ನಮಸ್ಕಾರ ವೀಕ್ಷಕರೇ, Disha Diganth ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಾರಿವಂದನ ಸರಣಿ ಕಾರ್ಯಕ್ರಮದ ಮತ್ತೋರ್ವ ಅತಿಥಿಯಾಗಿ shivani shantaram ಅವರನ್ನ ನಾವು ಈ ದಿನ ಮಾತಾಡ್ಲಿಕ್ಕೆ, ಮಹಿಳಾ ಶಕ್ತಿಯ ಬಗ್ಗೆ ಮಾತಾಡ್ಲಿಕ್ಕೆ ಅಂತ ಅವರನ್ನ ಇನ್ವೈಟ್ ಮಾಡಿದ್ದೇವೆ. ಅವರನ್ನ ಸ್ವಾಗತಿಸೋಣ. Welcome madam, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀನಿ.
ನಿನ್ನ ನೆರಳಿಲ್ಲದೆ ಯಾವ ಮನೆಯೂ ಸಂಪೂರ್ಣ ಮನೆಯಾಗಲಾರದು. ನಿನ್ನ ಇರುವಿಕೆ ಇಲ್ಲದಿರುವುದು ಪ್ರಪಂಚವನ್ನೇ ಬರಡಾಗಿಸುವುದು. ನೀನು ಇಲ್ಲದಿರೆ ಬದುಕೇ ಶೂನ್ಯವಾದಂತೆ. ನಿನ್ನ ಉಪಸ್ಥಿತಿಯೇ ಬಾಳಿನ ತಳಿರು ತೋರಣವಾಗಿರುವಾಗ ವಿಶ್ವಜನನಿಯಾದ ನಿನ್ನ ಮಹಿಳೆ ಎಂದರದೆ ಸಾಕೆ, ಜೀವದ ಆತ್ಮ ಎಂದರಷ್ಟೇ ನೆಮ್ಮದಿ. ಓರ್ವ ಮಹಿಳೆಯಾಗಿ ಹಾಗೂ ಮಹಿಳಾ ಉದ್ಯಮಿಯಾಗಿ ಸಮಾಜದಲ್ಲಿ ಗುರುತಿಸ್ಕೊಂಡಿದ್ದೀರಾ. ಈಗ bjp ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷರು ಕೂಡ ಆಗಿದ್ದೀರಾ. ಅಭಿನಂದನೆಗಳು ಮೇಡಮ್. ತಮ್ಮ ಬಗ್ಗೆ ಚಿಕ್ಕದಾಗಿ ತಿಳ್ಕೊಳ್ಳೋಣ. ತಾವು bhatkal ನಿವಾಸಿ.
ಎಸ್,
ಬಾಲ್ಯ ಹೇಗಿತ್ತು, ಎಲ್ಲಿ ನಿಮ್ಮ ವಿದ್ಯಾಭ್ಯಾಸ, ಅವುಗಳ ಬಗ್ಗೆ ಚಿಕ್ಕದಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ನಮಸ್ತೆ ಮೇಡಮ್. ಪ್ರಥಮತಃ ತ ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ವಂದಿಸ್ತಾ, ನಾನು ಆ್ಯಕ್ಚುಲಿ ಭಟ್ಕಳದ ಸೊಸೆ. ನನ್ನ ಊರು ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕು, ಈಗ ಬ್ರಹ್ಮಾವರ ತಾಲೂಕದು. ಬ್ರಹ್ಮಾವರ ತಾಲೂಕಿನ ಹಿಲಿಯಾಣ ಅಂತ ಒಂದು ಪುಟ್ಟ ಗ್ರಾಮದಲ್ಲಿ ನಾನು ಹುಟ್ಟಿದವಳು. ನನ್ನ ಪ್ರಾಥಮಿಕ ಶಿಕ್ಷಣ ಅಲ್ಲಿಯೇ ಒಂದು ಸರ್ಕಾರಿ ಶಾಲೆಯಲ್ಲಿ, ಹೈಸ್ಕೂಲು ಮತ್ತು ಪ್ರಾಥಮಿಕ ಶಿಕ್ಷಣ ಅಲ್ಲಿ ಆಯಿತು. ಅದರ ನಂತರ ಡಿಗ್ರಿ, ಪಿ ಯು ಸಿ ಎಲ್ಲ ಬಾರ್ಕೂರಿನಲ್ಲಿ ಆಯಿತು. ಆಮೇಲೆ ಬಿ ಎಡ್ ಮತ್ತು ನಂದು M A education Bengaluru C M R ಕಾಲೇಜಿನಲ್ಲಿ ಆಯಿತು. ಅದರ ನಂತರ ನಾನು ಅಧ್ಯಾಪಕಿಯಾಗಿ ಕೂಡ ಕೆಲಸ ಮಾಡಿದ್ದೆ ನನ್ನ ತವರು ಮನೆ ಹತ್ತಿರ ಬ್ರಹ್ಮಾವರದಲ್ಲಿ. ಹಾಗೆ ಭಟ್ಕಳದಲ್ಲಿ ನಾನೊಂದು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಉಚಿತವಾಗಿ ಇಂಗ್ಲೀಷ್ ನ ಕೊಡ್ತಾ ಇದ್ದೆ, ಎಜುಕೇಷನ್ ಕೊಡ್ತಾ ಇದ್ದೆ. ಒಂದು ಎರಡು ವರ್ಷ ಸರ್ಕಾರಿ ಗಂಡು ಮಕ್ಕಳ ಶಾಲೆ ಅಂತ ಅಲ್ಲಿ ವಿದ್ಯಾಭ್ಯಾಸ ಮಕ್ಕಳಿಗೆ ಉಚಿತವಾಗಿ ಇಂಗ್ಲೀಷ್ ಶಿಕ್ಷಣವನ್ನು ಕೊಡ್ತಾ ಇದ್ದೆ. ಅದರ ನಂತರದಲ್ಲಿ ನಾನು ಗ್ರಾಮ ಪಂಚಾಯತ್ ಮೆಂಬರ್ ಆದೆ. ಅಲ್ಲಿ ಮುಂಡಳ್ಳಿಯಲ್ಲಿ ಗ್ರಾಮ ಪಂಚಾಯತ್ ಮೆಂಬರ್ ಆಗಿ ಐದು ವರ್ಷ ಇದು ಮಾಡಿ, ಹಾಗೆ ರಾಜಕೀಯ ಜೀವನಕ್ಕೆ ನನ್ನ ಪಾದಾರ್ಪಣೆ ಆಯಿತು. ಅದರ ನಂತರ
ಉದ್ಯಮಿಯಾಗಿ ಹೇಗೆ ಗುರುತಿಸ್ಕೊಂಡ್ರಿ?
ಆ್ಯಕ್ಚುಲಿ ನಾನು ಗೃಹಿಣಿಯಾಗಿ, ಅಂದರೆ ಮದುವೆಯಾಗಿ ಒಂದು ನಾಲ್ಕೈದು ವರ್ಷ ಗೃಹಿಣಿಯಾಗಿ ಇದ್ದೆ. ಅದರ ನಂತರದಲ್ಲಿ ನನಗೆ ಇಂಡಿಯನ್ ಆಯಿಲ್ನ ಒಂದು ಕಾಲ್ಫರ್ ಆಯಿತು ಪೆಟ್ ಇದಕ್ಕೆ ಗ್ಯಾಸ್ ಏಜೆನ್ಸಿಗೆ. ಅದರಲ್ಲಿ ಮಹಿಳೆಯ ಮಹಿಳೆ ಅಂತ ಏನು ರಿಸರ್ವೇಷನ್ ಇರಲಿಲ್ಲ, ಜನರಲ್ ಆಗಿ ಕಾಲ್ಫರ್ ಆದ್ರಿಂದ ನಾನು ಅಪ್ಲೈ ಮಾಡಿದ್ದೆ. ನನ್ನ ಎಜುಕೇಷನ್ ಕ್ವಾಲಿಫಿಕೇಷನ್ ಮೇಲೆ ನನಗೊಂದು ಅದೊಂದು ಅವಕಾಶ ಸಿಕ್ತು. ಆ ಅವಕಾಶ ಹೇಗಾಯಿತು ಅಂತ ಹೇಳಿದರೆ, ಅಲ್ಲಿ ಮಾಡುವಾಗ ಸಾವಿರಾರು ವಿಘ್ನಗಳು ಬಂದವು. ಅಂದರೆ ಪಂಚಾಯತ್ ಪರ್ಮಿಷನಿಗೋಸ್ಕರ ಇರ್ಬೋದು, ಲೈಸೆನ್ಸ್ಗೋಸ್ಕರ. ಆ ವಿಘ್ನಗಳು ಬಂದಾಗ ನಾನೊಂದ್ಸಲಿ ಪಂಚಾಯತ್ ಮೀಟಿಂಗಿಗೆ ಹೋಗಬೇಕಾಗಿ ಬಂತು. ನನ್ನ ರಾಜಕೀಯ, ಯಾಕೆ ನಾನು ರಾಜಕೀಯಕ್ಕೆ ಬಂದೆ ಉದ್ಯಮಿ ಆಗಿ ಅಂತ ಹೇಳಿ ಅಲ್ಲಿ ಹೋದಾಗ ಏನಾಯಿತು, ಅಲ್ಲಿ ಒಂದು ಮೆಂಬರ್ ಏನಿದ್ದಾರೆ ಅವರು ಸ್ವಲ್ಪ ಏಕವಚನದಲ್ಲಿ, ಆ್ಯಕ್ಚುಲಿ ನಾವು ಸೌತ್ ಕೆನರಾದವ್ರಿಗೆ ನಮ್ಗೆ ಏಕವಚನದಲ್ಲಿ ಮಾತ್ ಮಾತಾಡಿದರೆ ತುಂಬ, ನನಗಂತೂ ಅದು ಆಗ್ತಿರ್ಲಿಲ್ಲ. ಅವನು ಏಕವಚ ಏಕವಚನದಲ್ಲಿ ಅದು ಮಹಿಳೆಯನ್ನ ತುಂಬ ಒಂದು ರೀತಿಯಲ್ಲಿ ಮಾತಾಡಿದಾಗ ನಾನು ಅವನಿಗೆ ಚಾಲೆಂಜ್ ಹಾಕಿದ್ದೆ, ನೋಡು ನೀನ್ ನಾನು ಯಾರು ಅಂತ ಕೇಳ್ತೀಯಲ್ಲ, ಇನ್ನೊಂದು ಎರಡು ತಿಂಗಳಲ್ಲಿ ಎರಡು ಮೂರು ತಿಂಗಳಲ್ಲಿ ಇಲೆಕ್ಷನ್ ಇದೆ ಪಂಚಾಯತಿದು, ನಾನು ಇಲ್ಲಿ ಆಯ್ಕೆಯಾಗಿ ಬಂದು ನಾನು ಯಾರಂತ ನಿಂಗೆ ತೋರಿಸ್ತೇನೆ ಅನ್ನುವಂಥದ್ದು ಒಂದು ಛಲವಾಗಿ ತಗೊಂಡೆ ನಾನು. ಹಾಗೆ ನಾನು ಆ ಆ ಅವಕಾಶ, ಅದು ಸರ್ಕಾರದ ಉದ್ಯಮ ಆಗಿದ್ರಿಂದ ಅಲ್ಲಿ ಪ್ರೊಸೀಜರ್ ಪ್ರಕಾರ ಏನಿರುತ್ತೆ ಅದರಲ್ಲಿ ನನಗೊಂದು ಉದ್ಯಮಕ್ಕೆ ಒಂದು ಅವಕಾಶ ಸಿಕ್ತು. ಈಗ ಒಂದು ಹನ್ನೆರಡು ವರ್ಷ ಆಯ್ತು ಉದ್ಯಮಿಯಾಗಿ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದೇನೆ.
ಉದ್ಯಮಿಯಾಗಿ ಹಲವಾರು ಜನರಿಗೆ ಉದ್ಯೋಗಾವಕಾಶವನ್ನ ಒದಗಿಸ್ಕೊಟ್ಟಿದ್ದೀರ.
ಹಾ, ಕೊಟ್ಟಿದ್ದೇನೆ. ಒಂದು ಅಂದ್ರೆ ನಮ್ದು ಲಿಮಿಟೆಡ್, ಅಂದ್ರೆ ನಮ್ಮ bhatkal ತಾಲೂಕಿನಲ್ಲಿ ಸಿಲಿಂಡರ್ ಸಪ್ಲೈ ಮಾಡ್ತೇವೆ ನಾವು ಮನೆ ಮನೆಗೆ.
ಹ್ಮ್ ಹ್ಮ್
ಹಾಗಾಗಿ ಒಂದು ಒಂದು ಇಪ್ಪತ್ತು ಜನ ಇದ್ದಾರೆ ನಮ್ಮ ನಾನು ವರ್ಕರ್ಸ್ ಇದ್ದಾರೆ. ಅವು ಚೆನ್ನಾಗಿ ನಡೀತಾ ಇದೆ. ಅದಲ್ಲದೆ ಸಾ ಒಂದು ಉದ್ಯಮಿ, ಮಹಿಳಾ ಉದ್ಯಮಿ ಆದಾಗ ಬರುವಂತ ಕೆಲವೊಂದು ಸಿಚುವೇಶನ್ಗಳನ್ನ ಎದುರಿಸ್ಲಿಕ್ಕೆ ಮಹಿಳೆ ಅಂತ ಕೂಡಲೇ ಅದು ನಿಮ್ಗೆ ಗೊತ್ತಿದೆ ಅದು ಯಾವ ರೀತಿ ಅಪ್ರೋಚ್ ಮಾಡ್ತಾರೆ ನಮ್ಮನ್ನಂತ ಅಂತದ್ದು. ಆದ್ರೆ ಒಂದು ಮಾತು ಬಂದ್ರೆ ಅಥವಾ ನಾವು ಮಾಡುವ ಅಪ್ರೋಚ್, ನಾವು ಅವರಿಗೆ ಕನ್ವಿನ್ಸ್ ಮಾಡುವಂತ ರೀತಿ ನಮ್ಗೆ ಗೊತ್ತಿದ್ರೆ ಯಾವ್ದ್ರಲ್ಲೂ ಕೂಡ ಯಶಸ್ಸು ಕಾಣ್ಲಿಕ್ಕೆ ತುಂಬಾ ಸುಲಭ. ಯಾಕಂತ ಹೇಳಿದ್ರೆ ಅದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ, ನನ್ನ ಉದ್ಯಮ ಸ್ಟಾರ್ಟ್ ಆಗಿ ಹನ್ನೆರಡು ವರ್ಷ ಆಗಿದೆ. ನಾನು ಓನರ್ ಆಗಿ ಕೆಲಸ ಮಾಡ್ತಾ ಇದ್ದು, ಅಂದ್ರೆ ಒಂದು ಉದ್ಯಮನ ನಡೆಸ್ತಾ ಇದ್ದು, ನನಗೆ ಇಷ್ಟರೊಳಗಡೆ ಎಂಟು ಬಾರಿ ಎಕ್ಸಲೆನ್ಸ್ ಅವಾರ್ಡ್ ಸಿಕ್ಕಿದೆ ನನ್ನ ಏಜೆನ್ಸಿಗೆ. ಅದು karnataka ದ ಇನ್ನೂರ ಹದಿನೈದು ಏಜೆನ್ಸಿಗಳು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತವೆ. ಅಂದ್ರೆ ಇದಕ್ಕೆ ನಾಮಿನೇಷನ್ ಎಲ್ಲರಿಗೂ ಓಪನ್ ಆಗಿರ್ತದೆ. ಆದ್ರೆ ಅದರಲ್ಲಿ ಫಸ್ಟ್ ಎಕ್ಸಲೆನ್ಸ್ ಅವಾರ್ಡ್ ಅಂತ ಕೊಡೋದು ಒಬ್ರಿಗೇನೆ. ಅದು ಎಂಟು ಬಾರಿ, ಹತ್ತು ಹನ್ನೆರಡು ವರ್ಷದಲ್ಲಿ ಎಂಟು ಬಾರಿ ನನಗೆ ಸಿಕ್ಕಿದೆ ಅಂತ ಹೇಳಿದ್ರೆ ನಾನು ಒಂದು ಹಂತದಲ್ಲಿ ಗ್ರಾಹಕರನ್ನ ಚೆನ್ನಾಗಿ ಮುಟ್ಟಿದ್ದೀನಿ. ಯಾಕಂದ್ರೆ ಅದು ಸುಮ್ಮನೆ ಕೊಡುದಿಲ್ಲ, ಅದೊಂದು ಒಂದು ಇಪ್ಪತ್ತೈದು ಮೂವತ್ತು ಪ್ಯಾರಾಮೀಟರ್ಸ್ ಇರ್ತದೆ. ಆ ಪ್ಯಾರಾಮೀಟರ್ಸ್ಗೆ ಸ್ಟಾರ್ ರೇಟಿಂಗ್ ಅಂತ ಕೊಡ್ತಾರೆ. ಆ ಸ್ಟಾರ್ ರೇಟಿಂಗ್ ಆಧಾರದಲ್ಲಿ ಒಂದು ಎಂಟು ಬಾರಿ ನಾನು ಆ ಪ್ರಶಸ್ತಿ ನನಗೆ ಸಿಕ್ಕಿದೆ ಅನ್ನೋದು ಒಂದು ಹೆಮ್ಮೆ ಇದೆ.
ಅಭಿನಂದನೆಗಳು ಮೇಡಮ್.
ಧನ್ಯವಾದಗಳು.
ಮಹಿಳೆಯರಿಗೆ ಸ್ವಂತ ಉದ್ಯಮ, ರಾಜಕೀಯ ಎರಡು ಕಷ್ಟದ ಕ್ಷೇತ್ರಗಳಲ್ವ?
ಕಷ್ಟ ಅನ್ಕೊಂಡ್ರೆ ಎಲ್ಲದೂ ಕಷ್ಟ. ನಾವು ಹೇಗೆ ಅದನ್ನ ನಿಭಾಯಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. ನಾವು ಮಹಿಳೆ ಅಂತ ತಿಳ್ಕೊಂಡು ಯಾವುದೇ ಉದ್ಯಮಕ್ಕೆ ಹೋದ್ರೆ ನಮ್ಗದು ಕಷ್ಟ ಅನ್ಸ್ತದೆ. ಇಲ್ಲ ನಾನು ಎಲ್ಲರಂತೆ ಸಾಮಾನ್ಯ ಅನ್ಕೊಂಡು ಹೋದ್ರೆ ಎಲ್ಲದೂ ಸುಲಭನೇ ಆಗ್ತದೆ.
ಯಾಕೆ ಹೇಳ್ದೆ ಅಂದ್ರೆ ಉದ್ಯಮ ಮತ್ತು ರಾಜಕೀಯ ಎರಡಕ್ಕೂ ಸಮಯ ಇಲ್ಲ, ಸಮಯದ ಲಿಮಿಟೇಷನ್ ಇಲ್ಲ.
ಇಲ್ಲ,
ಉದ್ಯಮದಲ್ಲಿ ಯಾವ ತರ ಬೇಕಾದ್ರೂ ಬರಬಹುದು, ಎಷ್ಟೊತ್ತಿಗೆ ಬೇಕಾದ್ರೂ ನಾವು ಆ ಉದ್ಯಮಕ್ಕೆ ನಮ್ಮ ಟೈಮನ್ನು ಕೊಡ್ಬೇಕಾಗತ್ತೆ.
ಟೈಮ್ ಅನ್ಕೊಂಡು
ರಾಜಕಾರಣ ಕೆಲವೊಮ್ಮೆ ಹನ್ನೊಂದು ಗಂಟೆ ಮೇಲಿನ ರಾಜಕಾರಣನೇ ಜಾಸ್ತಿ ಆಗ್ತದೆ. ಮಹಿಳೆಯಾಗಿ ನೀವು ಹನ್ನೊಂದು ಗಂಟೆ ಮೇಲಿನ ರಾಜಕಾರಣಕ್ಕೆ ಹೊರಡ್ಬೇಕಾದ್ರೆ ಕುಟುಂಬನೂ ನೋಡ್ಬೇಕಾಗ್ತದೆ. ಅದಕ್ಕೆ ಕೇಳಿದ್ದು, ಅಂದ್ರೆ ನಾಲ್ಕು ಜನಕ್ಕೆ ಇದು ಪ್ರೇರೇಪಣೆ ಆಗ್ಲಿ ಅಂತ.
ಹಾ.
ಯಾಕೆ karnataka ದಲ್ಲಿರುವಂತ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಕೇವಲ ಹತ್ತು ಮಹಿಳಾ ಎಂ ಎಲ್ ಎಗಳಿದ್ದಾರೆ. ಯಾವ ಪಕ್ಷ ಬೇಕಾದ್ರೂ ಹೋಗ್ಲಿ, ಪಕ್ಷವನ್ನ ಬದಿಗಿಟ್ಟು ನಾವು ಮಹಿಳೆಯರನ್ನಾಗಿ ನೋಡಿದ್ರೆ ಮಹಿಳೆಯರು ರಾಜಕೀಯ ಕ್ಷೇತ್ರಕ್ಕೆ ಬರಲೇಬೇಕು. ಯಾಕೆಂದ್ರೆ ತೊಟ್ಟಿಲು ತೂಗಿದ ಕೈ ದೇಶವನ್ನ ಆಳಿತು ಅಂತಾನೆ ಇದೆ. ಆದ್ರೆ ಆ ತೊಟ್ಟಿಲು ತೂಗಿದ ಕೈಗೆ ದೇಶವನ್ನ ಆಳ್ಲಿಕ್ಕೆ ಕೊಡ್ಬೇಕಲ್ಲ.
ಅಲ್ಲ, ಅದಕ್ಕೆ ನಾನೇನು ಹೇಳುದಂದ್ರೆ ನಮ್ಗೆ ಕುಟುಂಬದಲ್ಲಿ ಯಾವ ರೀತಿಯ ಪ್ರೋತ್ಸಾಹ ಸಿಗ್ತದೆ ಅಥವಾ ಸಪೋರ್ಟ್ ಆಗಿ ನಮ್ಮ ಹಿಂದೆ ಹೇಗೆ ನಿಲ್ತಾರೆ ಅನ್ನೋದು ಒಂದು ವಿಷಯನೂ ಬರ್ತದೆ. ನೀವು ಹೇಳಿದ್ರಿ ಆ, ಉದ್ಯಮವನ್ನ ರಾಜಕೀಯವನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಿ ಅಂತ. ಈ ಉದ್ಯಮದಲ್ಲಿ ನಾನು ಅಂದ್ರೆ ನನ್ಗದು ಟೈಮ್ ಕೊಡ್ಲೇಬೇಕು. ಆದ್ರೆ ಕೆಲವೊಂದ್ಸಲ ನಾನು ಅದನ್ನ ಬ್ಯಾಲೆನ್ಸ್ ಮಾಡ್ಬೋದು ಅಂತ ಹೇಳಿದ್ರೆ, ಹಾ ಇವತ್ತು ನಾನಿಲ್ಲ ಆದ್ರೂನು ಬೆಳಿಗ್ಗೆ ನಂದು ನನ್ನ ಉದ್ಯಮ ಆಕ್ಚುಲಿ ಏನಂತ ಹೇಳಿದ್ರೆ ಬೆಳಿಗ್ಗೆ ಮತ್ತೆ ಸಂಜೆ ನಂದು ಪೀಕ್ ಅವರ್. ಮಧ್ಯದಲ್ಲಿ ಲೈನಿಗೆ ಹೋಗ್ತಾರಲ್ಲ, ಅಂದ್ರೆ ಸಿಲಿಂಡರ್ ಸಪ್ಲೈಗೆ ಹೋಗುದ್ರಿಂದ ಆಫೀಸ್ ಕೆಲಸಗಳನ್ನ ಆಫೀಸಲ್ಲಿ ನಮ್ಮ ಮಕ್ಕಳು ಅಂದ್ರೆ ನಮ್ ನಾನ್ ಮಕ್ಕಳೇ ಅಂತ ಕರಿತೇನೆ, ಯಾಕಂದ್ರೆ ಅಷ್ಟು ಪ್ರೀತಿ ವಿಶ್ವಾಸವನ್ನ ನನ್ನ ವರ್ಕರ್ಸ್ ಅಲ್ಲಿ ನಾನು ಇಟ್ಕೊಂಡಿದ್ದೇನೆ.
ಹ್ಮ್
ಹಾಗಾಗಿ ಅವ್ರು ಮ್ಯಾನೇಜ್ ಮಾಡ್ತಾರೆ. ಅಂದ್ರೆ ನಾವು ಆ ರೀತಿ ಅವರ ಜೊತೆಗೂ ಕೂಡ ನಮ್ಮ ಮನೆಯವರ ತರನೇ ಆ ಅವಿನಾಭಾವ ಸಂಬಂಧ ಇಟ್ಕೊಂಡಿದ್ರಿಂದ ನನ್ಗೆ ಅದೇನು ಅಂತ ಕಷ್ಟ ಅನ್ಸುದಿಲ್ಲ. ಯಾವಾಗ ಕಷ್ಟ ಅನ್ಸ್ತದೆ ಅಂದ್ರೆ ಚುನಾವಣೆಯ ಹತ್ತಿರ ಬಂದಾಗ, ನೀವು ಹೇಳಿದಾಗ ಆವಾಗ ಅಲ್ಲಿಯೂ ನಮ್ಗೆ ಕೆಲವೊಂದ್ಸಲಿ ನೀವು ಹೇಳಿದಾಗ ಉದ್ಯಮ ಅಂದ ಕೂಡ್ಲೆ ಕ್ರೈಸಿಸ್ಗಳು ಯಾವ ಹೊತ್ತು ಬೇಕಾದ್ರೂ ಬರ್ಬೋದು.
ಹ್ಮ್
ರಾಜಕೀಯ ಅಂದಾಗ ನೀವು ಹನ್ನೊಂದು ಗಂಟೆ ಅಲ್ಲ, ಕೆಲವೊಮ್ಮೆ ನಾನು ಆ, ಕಳೆದ ಅವಧಿಯಲ್ಲಿ ಜಿಲ್ಲಾ ಕಾರ್ಯದರ್ಶಿಯಾಗಿ ನಾನು ಇದೇ ಕ್ಷೇತ್ರದಲ್ಲಿ ಪ್ರಭಾರಿಯಾಗಿ ಕೆಲಸ ಮಾಡಿದ್ದೆ. ಗ್ರಾಮ ಪಂಚಾಯತ್ ಚುನಾವಣೆ ಟೈಮಲ್ಲಿ ಎಷ್ಟೋ ಬಾರಿ ನಾನು ಎರಡು ಮೂರು ಗಂಟೆ ರಾತ್ರಿಗೆ ಮನೆಗೆ ಹೋಗಿದ್ದಿದ್ದೆ. ಆ, ಮಕ್ಕಳು ಮನೇಲಿದ್ದಾರೆ, ಚಿಕ್ಕ ಮಕ್ಕಳಿದ್ದಾರೆ ನನ್ಗೆ. ಆದ್ರೆ ಅದೇ ಹೇಳಿದ್ನಲ್ಲ, ನನ್ಗೆ ಸಪೋರ್ಟಿವ್ ಸಿಸ್ಟಮ್ ಆಗಿದೆ. ನೀವು ಮತ್ತೆ ಹೇಳಿದ್ರಿ ಮಹಿಳೆಯರು ತುಂಬಾ ಕಡಿಮೆ ಇದ್ದಾರೆ, ಅಂದ್ರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಪರಿಗಣನೆ ಮಾಡ್ಕೊಂಡ್ರೆ ಹತ್ತು ಹನ್ನೆರಡು ಜನ ಮಹಿಳೆಯರು ಶಾಸಕರಾಗಿ ಆಯ್ಕೆ. ಹೌದು, ಕಷ್ಟ ಇದೆ ರಾಜಕೀಯದಲ್ಲಿ ಮಹಿಳೆಯರು ಮುಂದುವರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಎಲ್ಲಾ ರೀತಿಯ ಸಿಚುವೇಶನ್ಗಳನ್ನು ನಾವು ಇದ್ ಮಾಡ್ಬೇಕಾಗ್ತದೆ. ಏನೂ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಮೇಲೆ ಆ, ಕೊನೆಯದಾಗಿ ಬರ್ತದೆ ಇವರು ನಮ್ಮ ಏನು ವ್ಯಕ್ತಿತ್ವದ ಮೇಲೆ ಆ, ಗುಣ ನಡತೆ ಸರಿ ಇಲ್ಲ ಅನ್ನುವಂಥದ್ದು ಅಂಥದ್ದೆಲ್ಲ ಬಂದೇ ಬರ್ತದೆ.
ಹ್ಮ್
ಆದ್ರೆ ಒಂದು ಕಲ್ಲು ಶಿಲೆಯಾಗುದು ಹೇಗಂತ ಹೇಳಿದ್ರೆ ಇಂಥ ಮಾತುಗಳೆಲ್ಲ ಬಂದಾಗ ಆರಂಭದಲ್ಲಿ ಅದು ನಮ್ಗೆ ಸ್ವಲ್ಪ ನೋವಾದ್ರೂ ಕೂಡ ನಮ್ಮ ವ್ಯಕ್ತಿತ್ವ ಜನರು ನೋಡಿದಾಗ ಅವ್ರಿಗೆ ಗೊತ್ತಾಗ್ತದೆ, ಹಾ ಈ ವ್ಯಕ್ತಿ ಹೇಗೆ, ಇವರು ಸರಿ ಇದ್ದಾರಾ ತಪ್ಪಿದ್ದಾರಾ, ಏನೋ ಅಪಪ್ರಚಾರಗಳಿಗೆ ನಾವು ಮತ್ತೆ ಓವರ್ ಆಗಿ ರಿಯಾಕ್ಟ್ ಮಾಡ್ಲಿಕ್ಕೂ ಹೋಗ್ಬಾರ್ದು. ಹಾಗಂತ ಹೇಳಿ ಸುಮ್ಮನೆ ಇರಬಾರ್ದು. ನಮ್ಮ ಲೆವೆಲ್ ಅಲ್ಲಿ ಏನ್ ನಾವು ಅದನ್ನ ಮಾಡ್ಲಿಕ್ಕೆ ಆಗ್ತದೆ ಒಂದು ಮಾಡ್ಕೊಂತ ಹೋದ್ರೆ ಮಾತ್ರ ನಮ್ಗೆ ಮುಂದುವರ್ಲಿಕ್ಕೆ ಸಾಧ್ಯ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂತ ಹೇಳಿದ್ರೆ ಆ ಹ್ಮ್
ನಿಜ. ಅದಕ್ಕೆ ಕೇಳಿರೋದು, ಆ, ಮಹಿಳೆಯರು ಒಂದು ಹೆಜ್ಜೆ ಮುಂದೆ ಇಟ್ಟಾಗಲೇ ಈ ತರದ ಬೇರೆ ತರದ ವ್ಯಕ್ತಿತ್ವಕ್ಕೆ ಮಸಿ ಬಳಿಯುವಂತ ಕೆಲಸ ಆದ್ರೂ ಕೂಡ ಹೆದರಬಾರ್ದು.
ಇಟ್ಟ ಹ್ಮ್ ಕೆಲಸ ಹಾಗೆ.
ಅಂದ್ರೆ ನೀವು ಹೇಗೆ ಮುಂದೆ ಬರ್ತಿದ್ದೀರಾ ಅನ್ನೋದನ್ನ ನಾಲ್ಕು ಜನ ಹೆಣ್ಮಕ್ಳು ಇದರಿಂದ ಪ್ರೇರೇಪಣೆಗೊಳ್ಳಿ ಅಂತಾನೆ.
ಹೌದು, ಅದು ನೋ ನೋ ಪ್ರೇ ಹೌದು, ಅಲ್ಲಲ್ಲ, ಅದಕ್ಕೆ ಹೇಳೋದು ಈಗ ಅಪವಾದ, ನಿಂದನೆಗಳು, ಅಪಪ್ರಚಾರಗಳು ಮಹಿಳೆಯರಿಗಂತೂ ವಿಶೇಷವಾಗಿ ಖಂಡಿತ ಅದನ್ನು ನಾನು ಎದುರಿಸಿದ್ದೀನಿ ಅಥವಾ ನನ್ನ ತರ ಎದುರಿಸಿ ಈಗ ಉನ್ನತ ಸ್ಥಾನದಲ್ಲಿ ಹೋದವರು ಕೂಡ ಅದನ್ನು ಎದುರಿಸಿಯೇ ಹೋಗಿರ್ತಾರೆ. ಯಾಕಂತ ಹೇಳಿದ್ರೆ ಸಹಜ ಅದು. ಯಾಕಂತ ಹೇಳಿದ್ರೆ ನಮ್ಮ ಭಾರತ ಪುರುಷ ಪ್ರಧಾನ ದೇಶ ಅಂತಾನೆ ಕರ್ಸ್ಕೊಂಡ್ ಬಂದಿರುವಂತದ್ದು. ಅಲ್ಲಿ ಒಂದು ಮಹಿಳೆ ಬಂದ್ಕೊಂಡು ಅವಳ ಅಸ್ತಿತ್ವಕ್ಕೆ ಅಥವಾ ನಮ್ಮ ಅಸ್ತಿತ್ವಕ್ಕೆ ಎಲ್ಲಿ ಅವಳು ಅಡೆತಡೆ ಆಗ್ತದೆ ಅನ್ನುವಾಗ ಅವ್ರಿಗೆ ಕಸಿವಿಸಿ ಆಗುದು ಸಹಜ. ಆದ್ರೆ ನಾವು ಅದನ್ನು ಹೇಗೆ ನಿಭಾಯಿಸ್ಕೊಂಡು ಹೋಗ್ತೀವಿ ಅನ್ನೋದು ನಮ್ಮ ಮೇಲೆ ಇದೆ, ಮತ್ತೆ ನಮ್ಮ ಕುಟುಂಬ ನಮ್ಗೆ ಯಾವ ರೀತಿಯಲ್ಲಿ ಸಪೋರ್ಟ್ ಮಾಡ್ತದೆ ಅನ್ನೋದು ಅದು ತುಂಬಾ ಇಂಪಾರ್ಟೆಂಟ್ ಆಗ್ತದೆ.
ಹ್ಮ್ ಹೌದು
ನಾವು ಮಹಿಳೆಯರು ರಾಜಕೀಯಕ್ಕೆ ಈಗ ನಾನು ಯಾವಾಗ್ಲೂ ಹೇಳ್ತಾ ಇರ್ತೇನೆ, ನಾನು ರಾಜಕೀಯದ ಏನು ಸಭೆಗಳು, ನಮ್ಮ ಪಕ್ಷದ ಸಭೆಗಳಲ್ಲಿ ಏನಾದ್ರು ಮಾತಾಡೋ ಹೇಳ್ತೇನೆ, ನೀವು ಮಹಿಳೆಯರಿಗೆ ಎಕ್ಸ್ಟ್ರಾ ನೀವು ಇಂಪಾರ್ಟೆನ್ಸ್ ಕೊಡಬೇಕು ಮತ್ತೆ ಗೌರವ ಅಥವಾ ನಮ್ಮ ತ್ಯಾಗವನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಈಗ ಬೆಳಿಗ್ಗೆ ನಾನೀಗ ಒಬ್ಳು ಜಿಲ್ಲಾಧ್ಯಕ್ಷೆಯಾಗಿ ನನ್ಗೊಂದು ಮೀಟಿಂಗ್ ಇದೆ ಶಿರ್ಸಿಯಲ್ಲೋ ಅಥವಾ ಯಲ್ಲಾಪುರದಲ್ಲೋ ದಾಂಡೇಲಿಯಲ್ಲೋ ಹಳಿಯಾಳದಲ್ಲೋ ಅಂದ್ರೆ ನಾನು ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೇಳ್ಬೇಕಾಗ್ತದೆ, ಎದ್ದು ಹೊರಟು ಆ ಟೈಮಲ್ಲಿ ನಾವು ರೀಚ್ ಆಗ್ಬೇಕಾಗ್ತದೆ. ಸಮಯ ಪಾಲನೆಯನ್ನ ನಾನು ಮಾಡ್ಬೇಕು ಅನ್ನೋದನ್ನ ನಾನು ನಮ್ಮ ಪಕ್ಷದವರಿಗೂ ಕೆಲವೊಮ್ಮೆ ಹೇಳಿದ್ದಿದೆ. ನೀವು ನಾವು ಹತ್ತು ಗಂಟೆಗೆ ಅಂದ್ರೆ ಹತ್ತು ಗಂಟೆಗೆ ಬಂದಿರ್ತೀವಿ, ನೀವು ನೋಡಿದ್ರೆ ಹನ್ನೆರಡು ಗಂಟೆಗೆ ಶುರು ಮಾಡ್ತೀನಿ ಅಂತ ಇಂಥ ವಿಷಯದಲ್ಲೇ ನಾನು ಜಗಳ ಮಾಡಿದ್ದೆ. ಯಾಕಂತ ಹೇಳಿದ್ರೆ ನಮ್ಗೆ ಗೊತ್ತಿದೆ ಅದ್ರ ಇಂಪಾರ್ಟೆನ್ಸ್ ಏನು ಅನ್ನೋದು ನಮ್ಗೆ ಗೊತ್ತಿದೆ.
ಹೌದು
ಮತ್ತೆ ಮಹಿಳೆಯರು ರಾಜಕೀಯಕ್ಕೆ ಬರುವಾಗ ಹೆದರಿಕೊಳ್ಳೋದೇನ ಅಗತ್ಯ ಇಲ್ಲ. ನಾನು ಹೇಳುದು ನಮ್ಮ ವ್ಯಕ್ತಿತ್ವ ಹೇಗೆ ಅನ್ನೋದನ್ನ ನಾವು ತೋರ್ಸ್ಕೊಂಡಾಗ ಜನರಿಗೂ ಅದು ಗೊತ್ತಾಗ್ತದೆ. ಎಷ್ಟು ದಿವಸ ಅಂತ ಈಗ ಫಾರ್ ಎಕ್ಸಾಂಪಲ್ ನನ್ ಬಗ್ಗೆನೇ ಅಪಪ್ರಚಾರ ಮಾಡ್ತಾರೆ ಅಂತ ಹೇಳಿದ್ರೆ ಒಂದ್ ನಾಲ್ಕು ಜನ ನಂಬೋದು, ಆ ನಾಲ್ಕು ಜನ ನನ್ ಬಗ್ಗೆ ತಿಳ್ಕೊಳ್ಳಿಕ್ ಪ್ರಯತ್ನ ಪಡ್ತಾರೆ. ಅರೆ ಇವ್ರ ಬಗ್ಗೆ ಹೀಗೆ ಹೇಳ್ತಿದಾರಲ್ಲ, ಯಾಕೆ ಹೇಳ್ತಿದ್ದಾರೆ ಇವ್ರು ಅಂತ ಹೇಳಿ ತಿಳ್ಕೊಂಡಾಗ ಹಾ ಇವ್ರು ಹೀಗಲ್ಲ ಇವ್ರು ಹೀಗೆ ಅನ್ನೋದು ಗೊತ್ತಾಗ್ತದೆ. ಹಾಗಾಗಿ ಧೃತಿಗೆಡುವಂಥದ್ದು ಏನಿಲ್ಲ ಮಹಿಳೆಯರಿಗೆ. ಮತ್ತೆ ಈಗಂತೂ ಎಜುಕೇಶನ್ ವಿದ್ಯಾಭ್ಯಾಸ ಎಲ್ಲ ಚೆನ್ನಾಗಿ ಸಿಗ್ತಾ ಇರೋದ್ರಿಂದ ಎಲ್ಲಾ ಕ್ಷೇತ್ರದಲ್ಲೂ ಮಹಿಳೆ ಇರೋದ್ರಿಂದ ರಾಜಕೀಯ ಕ್ಷೇತ್ರಕ್ಕೆ ಯಾಕೆ ಬರ್ಬಾರ್ದು? ಬಂದಾಗ ಏನಾಗ್ತದೆ ಅಂತ ಹೇಳಿದ್ರೆ, ನಾನು ಯಾವಾಗ್ಲೂ ಆ ಹೇಳ್ತಾ ಇರ್ತೀನಿ ಹೀಗೆ ನಮ್ಮ ಸಭೆ ನಡೆಯುವಾಗೆಲ್ಲ ಹೇಳ್ತಾ ಇರ್ತೀನಿ, ಮಹಿಳೆಯರು ಬಂದಾಗ ಕೆಲವೊಂದು ಈ ಏನು ಕರಪ್ಷನ್ ನಡೀತಾ ಇದೆ ಅದೆಲ್ಲ ಕಡಿಮೆ ಆಗ್ತದೆ. ಯಾಕಂದ್ರೆ ಆ ಮಹಿಳೆಗೆ ಗೊತ್ತಿದೆ ಯಾವ್ದು ಎಲ್ಲಿಗೆ ತಲುಪಬೇಕು, ಯಾರು ಕಷ್ಟದಲ್ಲಿದ್ದಾರೆ. ಯಾಕಂದ್ರೆ ಮಹಿಳೆ ಯಾವಾಗ್ಲೂ ಆ ತಲೆಯನ್ನು ಉಪಯೋಗಿಸಿ ಕೆಲಸ ಮಾಡೋದಿಲ್ಲ, ಅವಳು ತನ್ನ ಅಂತರಾತ್ಮವನ್ನ ಉಪಯೋಗಿಸಿ ಕೆಲಸ ಮಾಡ್ತಾಳೆ.
ಹ್ಮ್
ಕರುಣೆ, ಮಾ ಮಹಿಳೆ ಅಂದ್ರೇನೆ ಅವಳಲ್ಲಿ ವಾತ್ಸಲ್ಯ, ಕರುಣೆ ಎಲ್ಲ ಮಿಳಿತವಾದಂತ ಒಂದು ವ್ಯಕ್ತಿತ್ವ ಆಗಿರೋದ್ರಿಂದ ಯಾರೋ ಒಂದು ಕಷ್ಟ ಅಂತ ಬಂದಾಗ ಅವಳು ತಲೆ ಉಪಯೋಗಿಸಿ ನನಗೇನ್ ಲಾಭ ಇದೆ ಅಂತ ತಿಳ್ಕೊಳ್ಳೋದಿಲ್ಲ. ಪಾಪ ನನ್ನಿಂದ ಏನ್ ಉಪಕಾರ ಮಾಡಿದ್ರೆ ಇವ್ರಿಗೊಂದು ಇವ್ರು ಮುಂದುವರಿತಾರೆ ಅನ್ನೋದನ್ನ ಒಂದು ಇದ್ ವಿಚಾರ ಇಟ್ಕೊಂಡಿರೋದ್ರಿಂದ ಹಾಗಾಗಿ ಮಹಿಳೆಯರು ರಾಜಕೀಯ ಕ್ಷೇತ್ರಕ್ಕೆ ಹೆಚ್ಚಿನ ಇದ್ರಲ್ಲಿ ಬರ್ಬೇಕನ್ನೋದೇ ನನ್ನ ಆಶಯವೂ ಹೌದು, ಆಗ್ರಹವೂ ಹೌದು.
ಬಿಜೆಪಿಯನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಬಿಜೆಪಿಯನ್ನೇ ನಾನು ಅದೇ ಹೇಳ್ದೆಲ್ಲ, ನಾನು ರಾಜಕೀಯಕ್ಕೆ ಬರ್ಬೇಕು ನಿಜ ಹೇಳ್ಬೇಕು ಅಂದ್ರೆ ನನ್ಗೆ ರಾಜಕೀಯ ಅಷ್ಟು, ನಾನು ಕಾಲೇಜಿಗೆ ಹೋಗುವಾಗ್ಲೂ ನಾನೊಂದು ಲೀಡರ್ಶಿಪ್ ಕ್ವಾಲಿಟಿ ಇಟ್ಕೊಂಡೇ ಹೋದವಳು ಬಿಟ್ಟು ರಾಜಕೀಯಕ್ಕೆ ಹೋಗ್ಬೇಕು ಅನ್ನೋದು ನಂಗೆ ಆಸೆ ಇರ್ಲಿಲ್ಲ. ಯಾಕಂತ ಹೇಳಿದ್ರೆ ರಾಜಕೀಯ ಅಂದ ಕೂಡಲೇ ಒಂದು ಪೂರ್ವಾಗ್ರಹವಾಗಿ ನಾವು ತಿಳ್ಕೊಳ್ತೇವೆ, ಮಹಿಳೆಯರು ರಾಜಕೀಯಕ್ಕೆ ಹೋಗೋದಂದ್ರೆ ಅವರು ಬೇರೆ ರೀತಿಯಲ್ಲಿ ಇರ್ತಾರೆ ಅಂದ್ರೆ ಆ ಆ ರೀತಿ ಕಲ್ಪನೆಯನ್ನ ಜನರು ಇಟ್ಟಿದ್ದಾರೆ. ಅಂದ್ರೆ ಬರಬಾರ್ದು ಅನ್ನೋದು ವಿಷಯವೋ ಏನೋ ಗೊತ್ತಿಲ್ಲ, ಮಹಿಳೆ ರಾಜಕೀಯ ಅಂದ್ಕೊಳ್ಳೆ ಅದಕ್ಕೆ ಬೇರೆ ಅರ್ಥನೇ, ಮಹಿಳೆಯರು ರಾಜಕೀಯದಲ್ಲಿದ್ದಾರೆ. ನಾನು ರಾಜಕೀಯಕ್ಕೆ ಆಕಸ್ಮಿಕವಾಗಿ ಬಂದದ್ದು ಅಂತ ಹೇಳಿದ್ರೆ ಅದೇ ನನ್ನ ಉದ್ಯಮದ ಒಂದು ಲಿಂಕ್ ಇಂದಾಗಿ ಬರ್ಬೇಕಾಯ್ತು ರಾಜಕೀಯಕ್ಕೆ. bjp ಯಾಕಂತ ಹೇಳಿದ್ರೆ ಬಿಜೆಪಿಯಲ್ಲಿ ಮಹಿಳೆಯರಿಗೆ ಕೊಡುವಂತ ಗೌರವ ಇದೆಯಲ್ಲ, ಬೇರೆ ಯಾವ ಯಾವ ಪಕ್ಷದಲ್ಲೂ ನಾನು ನೋಡಿಲ್ಲ. ಯಾಕಂದ್ರೆ ಒಂದು ಉದಾಹರಣೆ ಹೇಳೋದಾದ್ರೆ, ನಾವೀಗ ಮೀಟಿಂಗಿಗೆಲ್ಲ ಹೋಗ್ತೇವೆ, ರಾಜಕೀಯದ ಮೀಟಿಂಗ್ಗಳನ್ನು ನಮ್ಗೆ ದೂರ ದೂರ ಕರೀತಾರೆ. ನಮ್ಮ ಪಕ್ಷದ ಒಂದು ಶಿಸ್ತು ಹೇಗಂತ ಹೇಳಿದ್ರೆ, ನಮ್ಮ ಮನೆ ಬಾಗಿಲಿಗೆ ಬಿಟ್ಟು ನಾವು ಮನೆ ಒಳಗೆ ಹೋಗುವ ತನಕ, ಅದು ಎಷ್ಟೇ ರಾತ್ರಿ ಆಗಿರ್ಲಿ, ಎಂಥದೇ ಸಿಚುವೇಶನ್ ಆದ್ರೂ ನಮ್ಮ ಜೊತೆ ಇರುವಂತ ಪುರುಷರು ಇರ್ಬೋದು, ಯಾರೇ ಆಗಿದ್ರು ಒಂದು ವ್ಯಕ್ತಿಗಳಿರ್ಬೋದು, ಅವ್ರು ನಮ್ಮನ್ನ ಅಷ್ಟು ಸೇಫ್ ಆಗಿ ಕರ್ಕೊಂಡು ಮುಟ್ಟಿಸುವಂತ ಕೆಲಸ ಮಾಡ್ತಾರೆ, ಮನೆಗೆ ಮುಟ್ಟಿಸುವಂತ ಕೆಲಸ ಮಾಡ್ತಾರೆ. ಮತ್ತೆ ಗೌರವವೂ ಹಾಗೆ, ನಾವೊಂದು ಪಕ್ಷದ ಒಂದು ಕಾರ್ಯಕ್ರಮಕ್ಕೆ ಹೋಗ್ಲಿ ಅಥವಾ ಪಕ್ಷದ ಮೀಟಿಂಗಿಗೆ ಹೋಗ್ಲಿ, ನಮ್ಗಷ್ಟು ಪ್ರೀತಿಯಿಂದ ಇದ್ ಮಾಡ್ತಾರೆ. ಮತ್ತೆ ರಾಜಕೀಯವಾಗಿ ನಾನು ಹೇಳೋದಾದ್ರೆ bjp ಯಾಕೆ ಅಂತ ಹೇಳಿದ್ರೆ, ಬಿ ನಮ್ಮ ಭಾರತ ನಾವು ಹಿಂದೂ ರಾಷ್ಟ್ರ ಅಂತ ಹೇಳಿ ಹೇಳಿ ಕರಿತೇವೆ. ಆ ಹಿಂದೂ ರಾಷ್ಟ್ರದಲ್ಲಿ ಒಂದು ಹಿಂದೂ ಹಿಂದುತ್ವದ ಕೂಗಿಗೆ ಒಂದು ಕಿವಿಯಾಗಿರುವ ಪಕ್ಷ ಅಂತ ಹೇಳಿದ್ರೆ ಸಾರಾಸಗಟಾಗಿ ನಾವು ಹೇಳ್ಬೋದು bjp ಅಂತ ಹೇಳಿ. ಈಗಿನ ವ್ಯವಸ್ಥೆಯಲ್ಲಿ ಯಾವ ರೀತಿ ತಮ್ಗೆ ಗೊತ್ತಿದೆ ಏನೆಲ್ಲ ನಡೀತಾ ಇದೆ. ಈಗಿನ ಒಂದು ಅತಿಯಾದ ಓಲೈಕೆ, ಮುಸ್ಲಿಂ ತುಷ್ಟೀಕರಣಗಳು ನಡೀತಾ ಇರ್ಬೋದು ಬೇರೆ ಪಕ್ಷದವರದ್ದು. ಆವಾಗ ಏನಾದ್ರೂ ಒಂದು ಹಿಂದೂ ಅಥವಾ ಹಿಂದುತ್ವಕ್ಕೆ ಏನೋ ಒಂದು ಇದು ಬಂತು ಅಂತ ಹೇಳಿದ್ರೆ ಪ್ರಥಮವಾಗಿ ಮಾತಾಡುವಂಥದ್ದು bjp ಹೊರತು ಬೇರೆ ಯಾವ ಪಕ್ಷಗಳು ಕೂಡ ಮಾತಾಡುದಿಲ್ಲ. ಯಾಕಂದ್ರೆ ಎಲ್ಲಿ ವೋಟ್ ಬ್ಯಾಂಕಿಗೆ ಮಾರಕ ಆಗ್ತದೆ ಅನ್ನೋದು. ಹಾಗಾಗಿ bjp ಬೆಸ್ಟ್ ಫಾರ್ ಅದು ಯಾರೇ ಆಗಿರ್ಲಿ bjp ಬೆಸ್ಟ್ ಅನ್ಸುತ್ತೆ ನನ್ಗೆ.
ಬರೀ bjp ಒಂದೇ ಇದ್ರೆ ನಾವು ಬದುಕ್ತಾ ಇರೋದು ಪ್ರಜಾಪ್ರಭುತ್ವದ ದೇಶದಲ್ಲಿ. ಬರೀ bjpನೇ ಇದ್ರೆ ಉಳಿದ ಪಕ್ಷಗಳ ಗತಿ ಏನು?
ಅಲ್ಲ, ಉಳಿದ ಪಕ್ಷ
ಎಲ್ಲರಿಗೂ ಈಗ ನೀವು ಕೊಟ್ಟಿರೋಂಥ ಮಾತಿನ ಪ್ರಕಾರ ಎಲ್ಲರೂ bjpಗೆ ಜಾಯಿನ್ ಆಗಿ ಅಂತ ಕರ್ದಂಗಾಯ್ತು.
ಅಲ್ಲಲ್ಲ ಬಿ ಅಲ್ಲಲ್ಲ bjpನಿಗೆ ಜಾಯಿನ್ ಆಗಿ ಅಂತ ಕರೀಬೇಕು ಅಂತ ಹೇಳಿದ್ರೆ, ನಮ್ಮ ನೋಡಿ ನಮ್ಮ ಜಗತ್ತಿನಲ್ಲಿ ಹಿಂದೂ ರಾಷ್ಟ್ರ ಅಂತ ಇರುವಂತದ್ದು ಒಂದೇ ಭಾರತ. ಮತ್ತೆಲ್ಲೂ ಕೂಡ ಮತ್ತೆ ಯಾವ ರಾಷ್ಟ್ರನೂ ಕೂಡ ಹಿಂದೂ ರಾಷ್ಟ್ರ ಅಂತಿಲ್ಲ, ಅಥವಾ ಏನೋ ಒಂದ್ ಕಷ್ಟ ಬಂತು ನಾನು ಬೇರೆ ದೇಶಕ್ಕೆ ಹೋಗ್ತೀನಿ ಅನ್ನುವಂಥದ್ದಿಲ್ಲ ಹಿಂದೂಗಳಿಗೆ. ಹಾಗಾಗಿ ನಮ್ಮ ಅಸ್ಮಿತೆಯನ್ನ ನಾವು ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಈ ಪಕ್ಷದಲ್ಲಿ ಇದ್ರೆ ನಿಮ್ಗೊಂದು ಗೌರವನೂ ಇದೆ, ನಿಮಗೇನೋ ಒಂದು ತೊಂದರೆ ಆಯ್ತು ಅಥವಾ ಕಷ್ಟ ಆಯ್ತು ಅಂತ ಹೇಳಿದ್ರೆ ಕೇಳುವವರಿದ್ದಾರೆ. ಹಾಗಂತ ಹೇಳಿ ಓಲೈಕೆ ರಾಜಕಾರಣ ಮಾಡ್ತಾರೆ ಅಂತ ಹೇಳಿ ಹೇಳಿ ಅಲ್ಲ ಬೇರೆ ಪಕ್ಷದ ಅವ್ರು ಯಾವತ್ತೂ ಹಿಂದೂಗಳ ಪರವಾಗಿ ನಿಲ್ಲುವಂಥದ್ದು. ಈಗ ಗೋಹತ್ಯೆ ನಡೀತಾ ಇದೆ, ಎಷ್ಟು ಜನ ಹಾಗಾದ್ರೆ ಹಿಂದೂ ಹಿಂದೂ ಎಂ ಎಲ್ ಎಗಳಿದ್ದಾರೆ, ಶಾಸಕರುಗಳಿದ್ದಾರೆ, ಎಷ್ಟು ಜನ ಧ್ವನಿ ಎತ್ತಿ ಮಾತಾಡ್ತಾರೆ ನಾನು ಅದನ್ನ ಖಂಡಿಸ್ತೀನಿ ಅಂತ? ಯಾರು ಮಾತಾಡೋದಿಲ್ಲ. ಯಾಕಂತ ಹೇಳಿದ್ರೆ ಎಲ್ಲಿ ನಮ್ಮ ಪಾಕೆಟ್ ಅಂದ್ರೆ ಏನು ಮತದ ಏನು ಇದಿದೆ, ಬ್ಯಾಂಕ್ ಇದೆ, ಅದಕ್ಕೆ ತೊಂದರೆ ಆಗ್ತದೆ ಅನ್ನುವಂಥದ್ದನ್ನ ಅವ್ರು ವಿಚಾರ ಮಾಡ್ತಾರಲ್ಲ.
ಬಿಜೆಪಿನ ಕೇಂದ್ರ ಸರ್ಕಾರದಲ್ಲೇ bjp ಇದ್ರು ಗೋ ಹತ್ಯೆ ನಿಂತಿಲ್ಲ. ನೀವು ಇಂಪೋರ್ಟ್ ಎಕ್ಸ್ಪೋರ್ಟ್ ಅನ್ನ ತೆಗೆದು ನೋಡಿದ್ರೆ ಭಾರತವೇ ಗೋಮಾಂಸ ರಫ್ತಲ್ಲಿ ಭಾರತವೇ ಮೊದಲಿದೆ.
ಇಲ್ಲಿ ನೋಡಿ ಗೋಮ
ನಾವು ತಾಯಿ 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 ಅಂತ ಹೇಳ್ತಾ ಇದ್ದೇವೆ, ತಾಯಿಯ ವಧೆ ಆಗ್ತಾ ಇದೆ, ಎಕ್ಸ್ಪೋರ್ಟ್ ಇಂದ ದುಡ್ಡು ಬರ್ತಾ ಇದೆ ಭಾರತಕ್ಕೆ ಅಂತ ಹೇಳ್ತೀವಿ.
ಅಲ್ಲಲ್ಲ ಮೇಡಮ್, ನೀವು ಈಗ ನೀವು ಬೀಫ್ ಎಕ್ಸ್ಪೋರ್ಟ್ ಗೋಮಾಂಸ ಅಂತ ಬರುದಿಲ್ಲ, ಬೀಫ್ ಬೀಫ್ ಅಂದ್ರೆ ಬರೀ ಗೋನೆ ಅಂತ ಬರುದಿಲ್ಲ, ದನನೇ ಅಂತ ಬರುದಿಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಎತ್ತುಗಳಿರ್ತವೆ, ಕೋಣಗಳಿರ್ತವೆ, ಎಲ್ಲಾ ಮಾಂಸಗಳನ್ನು ಕೂಡ ಅಗ್ರಿಗೇಟ್ ಆಗಿ ಗೋ ಬೀಫ್ ಅಂತ ಹೇಳಿ ಹೇಳಿ ಕರಿತೇವೆ. ಅದೊಂದು ಉದ್ಯಮ. ಈಗ ನೋಡಿ, ಒಂದು ವ್ಯವಸ್ಥೆಯಲ್ಲಿ ಒಂದು ಉದ್ಯಮ ಅಂತ ನಡೀತಾ ಇರುವಾಗ ಅದು ನಡಿಲೇಬೇಕಾಗ್ತದೆ, ಅದು ನಡೀತಾ ಇರ್ತದೆ. ಹಾಗಂತ ಹೇಳಿ ಹೇಳಿ ನಿಮ್ಮ ಕೊಟ್ಟಿಗೆಯಲ್ಲಿ ಇದ್ದದನ್ನ ತಗೊಂಡು ಹೋಗಿ ಮಾಡೋದು ತಪ್ಪಲ್ವಾ?
ಹ್ಮ್
ಈಗ ನೋಡಿ, ಈಗ ಹೇಗಾಗ್ತಾ ಇದೆ, ಇಲ್ಲೇ ನಮ್ಮ honnavar ದಲ್ಲೇ ಆಯ್ತು, ಎಷ್ಟು ದೊಡ್ಡ ಇದಾಯ್ತು, ಗರ್ಭಿಣಿ ಗೋವನ್ನ ಕಡಿದಿದ್ ಮಾಡಿದ್ರು. ಅದ್ರ ಬಗ್ಗೆ ನಮ್ಮ ಉಸ್ತುವಾರಿ ಸಚಿವರು ಕೂಡ ಮಾತಾಡಿದ್ರು ಗುಂಡಿಕ್ಕಿ. ಆದ್ರೆ ನಿಮ್ಗೆ ಇನ್ನೊಂದು ವಿಷಯ ಹೇಳ್ತೇನೆ, bhatkal ದಲ್ಲಿ ಕಳೆದ ವರ್ಷ ಕಿತ್ರೆ ಅನ್ನುವಂಥ ಸಾಗರ್ ರೋಡ್ ಅಲ್ಲಿ ಕಿತ್ರೆ ಅನ್ನುವಂಥದ್ದೊಂದು ಪ್ರದೇಶ ಇದೆ, ಅಲ್ಲಿ ಇದೇ ರೀತಿ ಇನ್ಸಿಡೆಂಟ್ ಆಯ್ತು.
ಹ್ಮ್
ಒಂದು ಮಾತಾಡ್ಲಿಲ್ಲ. ನಾವು ನೇರವಾಗಿ ಅವರಿಗೆ ಪ್ರಶ್ನೆ ಮಾಡಿದ್ವಿ, ನೀವ್ ಯಾಕೆ ಮಾತಾಡುದಿಲ್ಲ? ಇಲ್ಲ, ಚುನಾವಣಾ ಪೂರ್ವದಲ್ಲಿ ಅವರು ಆಶ್ವಾಸನೆ ಕೊಟ್ಟಿದ್ರು, ಯಾರಿಗೆ ನಮ್ಮನ್ನು ಕೂಡ ಮಾತಾಡ್ಸಿದ್ರು ಅವರು, ಇಲ್ಲ ನಾನು ಹಿಂದೂ ಪರವಾಗಿ ಇರ್ತೇನೆ, ನಮ್ಗೆ ಹೀಗೆ ಸಿಕ್ಕಾಗ.
ಹ್ಮ್ ಹ್ಮ್
ಆದ್ರೆ ಜನರಲ್ ಆಗಿ ನಮಗೂ ಅವರ ಜೊತೆಗೆ ಒಂದು ಇದು ಇದ್ದೇ ಇರುತ್ತೆ, ವಿರೋಧ ಪಕ್ಷದವ್ರು ಇರ್ಬೋದು, ಸಿಗ್ತಾರೆ, ಮಾತಾಡ್ತೇವೆ.
ಹೌದು.
ಆವಾಗ ನಿಮ್ಮ ಏನು ಅಂತ ನಾನು ಕೇಳಿದಾಗ ಕೂಡ ನನ್ನ ಹತ್ರನೇ ಹೇಳಿದ್ದಾರೆ, ಹಿಂದೂಗಳಿಗೆ ಏನೋ ತೊಂದರೆ ಆದ್ರೂ ಕೂಡ ನಾನ್ ನಿಲ್ತೇನೆ, ಗೋಹತ್ಯೆ ಆಗದಿದ್ದಾಗೆ bhatkal ದಲ್ಲಿ ಆಗದಿದ್ದಾಗೆ ನಾನ್ ನೋಡ್ಕೊಳ್ತೇನೆ ಅಂದವರು ಯಾವುದೇ ಒಂದು ಇದನ್ನು ಮಾತಾಡ್ಲಿಲ್ಲ. ಮತ್ತೆ ಒಂದು ಉದ್ಯಮ ಅಂತ ಹೇಳಿದಾಗ ಅದು ನಡೆದೇ ನಡೆಯುತ್ತೆ. ಅದು bjp ಸರ್ಕಾರ, ಕೇಂದ್ರ ಸರ್ಕಾರ bjp ಇರುವಾಗ್ಲೂ ನಡೀತಿತ್ತು, ಕಾಂಗ್ರೆಸ್ ಇರುವಾಗ್ಲೂ ನಡೀತಿತ್ತು, ಅಥವಾ ಬೇರೆ ಯಾವುದೇ ಪಕ್ಷಗಳು ಅಧಿಕಾರ ನಡೆಸ್ತಿದ್ರು ನಡೆದೇ ನಡೆಯುತ್ತೆ. ಹಾಗಂತ ಹೇಳಿ ಹೇಳಿ ಮನೆಯ ಒಳಗಡೆ ಬಂದು ನೀವು ತಕೊಂಡ್ ಹೋಗ್ತೀರಿ ಅಂದ್ರೆ ಅದು ತಪ್ಪಲ್ವಾ ಮೇಡಮ್? ಉದ್ಯಮ ಹೇಗೆ ನಡೆಯುತ್ತೆ? ಅವ್ರು ಖರೀದಿ ಮಾಡ್ತಾರೆ, ಆ ರೀತಿಯಲ್ಲಿ ನಡೆಯುತ್ತೆ ಹೊರತು ಮನೆಗೆ ಬಂದು ತಕೊಂಡೋಗಿ ಅವರು ಇದ್ ಮಾಡೋದಲ್ಲ. ಇಲ್ಲಿ ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನ ಅದನ್ನು ಕೂಡ ನಾವು ಸೂಕ್ಷ್ಮವಾಗಿ ಅವಲೋಕಿಸ್ಬೇಕಾಗ್ತದೆ ಅನ್ನೋದು ನನ್ನ ಅನಿಸಿಕೆ ಮೇಡಮ್.
<laughs> ಏಕೆಂದ್ರೆ ನಮ್ಮ ಧರ್ಮದಲ್ಲಿ ದೇವಿಯರಿಗೆ, ಈಗ ಮತ್ತೆ ಮಹಿಳಾ ಕಾನ್ಸೆಪ್ಟಿಗೆ ಬಂದ್ರೆ ದೇವಿಯರಿಗೆ ಅಷ್ಟಭುಜದ ಪರಿಕಲ್ಪನೆ ಇದೆ.
ಕರೆಕ್ಟ್.
ಹಾಗೆ ಈಗಿನ ಕಾಲದ ನಾರಿಯರು ಅನಿಸ್ತಾ ಇಲ್ವಾ, ಮನೆ, ಮಕ್ಕಳು, ಸಂಸಾರ ಪ್ರತಿಯೊಂದು ಹಲವಾರನ್ನ ಏಕಮುಖವಾಗಿ ಏನ್ ಮಾಡ್ತಿದ್ದಾರೆ, ನಡೆಸ್ಕೊಂಡು ಹೋಗ್ತಿದ್ದಾರೆ. ಅಂತ ಮಹಿಳೆಯ ಮಹಿಳೆಯಾಗಿ ಮಹಿಳೆಯರಿಗೆ ಎಲ್ಲಾ ತರದ ಕ್ಷೇತ್ರದಲ್ಲೂ ಮುಂದೆ ಬರ್ಲಿಕ್ಕೆ ಹೇಗೆ ಒಂದು ಸಲಹೆ ಸೂಚನೆಗಳನ್ನು ಕೊಡ್ತೀರಾ, ಹೇಗೆ ಬರ್ಬೋದು ನೀವು ಮುಂದೆ ಅಂತ?
ಈಗ ನೋಡಿ ಮೇಡಮ್, ಈಗ ಇಲ್ಲಿ ಈಗ ನಾವು ಮಹಿಳೆ ಪುರುಷ ಅಂತ ಹೇಳಿ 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 ವ್ಯತ್ಯಾಸವೇ ಈಗಿನ ಆಧುನಿಕ ಭಾರತದಲ್ಲಿ ಇಲ್ಲ. ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಅಂದ್ರೆ ನಾವು ಕಾಲೇಜಿಗೆ ಹೋಗುವ ಟೈಮಲ್ಲಿ ಹೆಣ್ಣು ಮಕ್ಕಳು ಕಾಲೇಜಿಗೆ ಹೋಗ್ತಾರಂದ್ರೇನೆ ವಿಶೇಷ. ಅವ್ರ ಮನೇಲಿ ಹೆಣ್ಮಕ್ಳು ಕಾಲೇಜಿಗೆ ಹೋಗ್ತಾರಂದ್ರೆ ವಿಚಿತ್ರ. ಅಂದ್ರೆ ಉಳ್ಳವರು ಹೋಗ್ತಿದ್ರು, ಬಡವರಿಗೆ ಹೋಗ್ತಿರ್ಲಿಕ್ಕೆ ಆಗ್ತಿಲ್ಲ.
ಹ್ಮ್
ಯಾವಾಗ ಸರ್ಕಾರಗಳು ಸರ್ಕಾರಿ ಕಾಲೇಜುಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿದ್ರು, ನಮ್ಮ ನಮ್ಮ ಊರಿನಲ್ಲೇ ಹೇಳುದಾದ್ರೆ ನಮ್ಮ ಊರಿನಲ್ಲಿ ನಾನು ಪ್ರಥಮಳು, ನಾನು ಕಾಲೇಜಿಗೆ ಹೋದವಳು.
ಹ್ಮ್
ಹಾಗಂತ ಹೇಳಿ ಹೇಳಿ ನಾನು ತುಂಬಾ ನಮ್ಮ ಮನೆ ಶ್ರೀಮಂತಳು ಹಾಗಲ್ಲ, ನಾನು ಮಧ್ಯಮ ವರ್ಗದವಳೆ, ಮಧ್ಯಮ ವರ್ಗದ ಕುಟುಂಬದಲ್ಲೇ ಬೆಳೆದವಳು. ಕಾಲೇಜಿಗೆ ಹೋಗುವಂತ ಪರಿಸ್ಥಿತಿ ಕೂಡ ಇರ್ಲಿಲ್ಲ. ಯಾವಾಗ ಸರ್ಕಾರಿ ಕಾಲೇಜ್ ಆಯ್ತು ಆವಾಗ ನಮ್ಮನ್ನ ಎಜುಕೇಶನ್ ಸಿಸ್ಟಮ್ ಅಂದ್ರೆ ಕಳಿಸ್ಲಿಕ್ಕೆ ಶುರು ಮಾಡಿದ್ರು ಹೆಣ್ಮಕ್ಳನ್ನ. ಹಾಗೆ ನಿಧಾನವಾಗಿ ಉದ್ಯಮದಲ್ಲಿರ್ಬೋದು, ಆ ಉದ್ಯೋಗದಲ್ಲಿ ಇರ್ಬೋದು, ಮಹಿಳೆಯರ ಪ್ರಾಧಾನ್ಯತೆ ಜಾಸ್ತಿ. ಈಗ ನೋಡಿ ಪ್ರತಿಯೊಂದು ಫೀಲ್ಡ್ ನಲ್ಲೂ ಕೂಡ ಮಹಿಳೆಯರಿದ್ದಾರೆ. ಅದು ಆ ಸೈನ್ಯದಲ್ಲಿರ್ಬೋದು, ಬ್ಯಾಂಕಿಂಗ್ ಅಲ್ಲಿ ಇರ್ಬೋದು, ಸಾಫ್ಟ್ವೇರ್ ಗಳಲ್ಲಿ ಇರ್ಬೋದು, ಉದ್ಯಮದಲ್ಲಿರ್ಬೋದು, ಹಪ್ಪಳ ಸಂಡಿಗೆ ಮಾಡಿ ಮಾರಾಟ ಮಾಡಿ ಒಂದು ಲಖಪತಿ ಆದವರು ಇರ್ಬೋದು. ಯಾಕಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳನ್ನ ಪಡೆದುಕೊಂಡು ಎಷ್ಟೋ ಜನ ಜನಸಾಮ ಸಾಮಾನ್ಯ ಜೀವನದಲ್ಲಿದ್ದವರು ಕೂಡ ಲಖಪತಿಗಳಾಗಿ ಇದ್ದ ಮಹಿಳೆಯರು ಎಷ್ಟೋ ಜನ ನಮ್ಗೆ ಉದಾಹರಣೆ ಸಿಗ್ತಾರೆ. ಹಾಗಾಗಿ ಅದನ್ನ ಬ್ಯಾಲೆನ್ಸ್ ಮಾಡುವಂಥದ್ದು ಅದನ್ನ ಹೇಳಿದೆಲ್ಲ, ಒಂದು ನಮ್ಗೆ ಫ್ಯಾಮಿಲಿ ಸಪೋರ್ಟ್ ಸಿಸ್ಟಮ್ ಬೇಕು, ಮತ್ತೆ ನಮಗ ಆ ಛಲ ಇರ್ಬೇಕು, ನಾವು ಮ್ಯಾನೇಜ್ ಮಾಡ್ತೇವೆ ಅಂತ ಹೇಳುವಂತ ಒಂದು ಛಲ ಇದ್ದಾಗ ನಾವು ಅದು ತುಂಬಾ ಈಸಿಯಾಗಿ ಮಾಡ್ಕೊಳ್ಬಹುದು ಅನ್ನೋದು ನನ್ಗನ್ಸ್ತದೆ.
ಈಗ ಎಲ್ಲರಿಗೂ ಉದ್ಯೋಗ ಅವಕಾಶವನ್ನು, ಎಲ್ಲ ಕಲ್ತಿರೋರಿಗೂ ಉದ್ಯೋಗ ಅವಕಾಶವನ್ನು ಕೊಡ್ಲಿಕ್ಕೆ ಯಾವ ಸರ್ಕಾರದಿಂದಲೂ ಸಾಧ್ಯವಿಲ್ಲ.
ಸರ್ಕಾರದಿಂದ ಸಾಧ್ಯ ಇಲ್ಲ.
ಆದ್ರಿಂದನೇ ಉದ್ಯಮಶೀಲತೆಯ ಬಗ್ಗೆ ಉದ್ಯಮಶೀಲತೆಯ ಪರಿಕಲ್ಪನೆಗಳು ಜಾಸ್ತಿ ಆಗ್ತಾ ಇರೋದು.
ಹೆಚ್ಚಿನ ಹಾ ಜಾಸ್ತಿ
ಈಗ ನೀವು ಹೇಳೋದು ಅದನ್ನೇ, ಶಿಕ್ಷಣವನ್ನು ಪಡೆಯಿರಿ, ಉದ್ಯಮಶೀಲರೇ ಆಗಿ ಅಂತ ಹೇಳಿ ಹೇಳ್ತಾ ಇದ್ದೀರಲ್ವಾ?
ಉದ್ಯಮ, ಹೌದು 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 ಹೌದು. ಯಾಕಂದ್ರೆ ಸ್ವ ಉದ್ಯೋಗ ಮಾಡ್ಲಿಕ್ಕೆ ಕೇಂದ್ರ ಸರ್ಕಾರದ ಯೋಜನೆ ಇರ್ಬೋದು, ರಾಜ್ಯ ಸರ್ಕಾರದ ಯೋಜನೆಗಳು ಹಲವಾರು ಇವೆ. ಅದರ ಉಪಯೋಗವನ್ನು ಪಡ್ಕೊಳ್ತಾ ಹೋದ್ರೆ ನಾವು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ನಮ್ಮ ಮನೆಗೆ ಮನೆಯವರಿಗೂ ಸಹ ಸಪೋರ್ಟ್ ಸಿಸ್ಟಮ್ ಆಗಿ ನಿಂತ್ಕೊಂಡು ಒಂದು ಕುಟುಂಬವನ್ನ ಚೆನ್ನಾಗಿ ನಿರ್ವಹಣೆ ಮಾಡ್ಕೊಂಡು ಹೋಗುದು ಏನು ಅಂತ ಕಷ್ಟ ಇದಲ್ಲ. ಯಾಕಂತ ಹೇಳಿದ್ರೆ ಈಗ ಆ ಪುರುಷರು ಇರ್ಲಿ ಮಹಿಳೆಯರಿರ್ಲಿ ಇಬ್ರು ಕೂಡ ಮನೆಯನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಂತ ಮನಸ್ಥಿತಿ ಈಗ ಬಂದಿದೆ ನಮ್ಮ ಭಾರತದಲ್ಲಿ.
ಹ್ಮ್
ಹಾಗಾಗಿ ಮೊದ್ಲು ಏನಾಗ್ತಿತ್ತು ಅಂತ ಹೇಳಿದ್ರೆ ಮಹಿಳೆ ಅಂತ ಹೇಳಿದ್ರೆ ಮನೆ ಕೆಲಸ ಮಾಡ್ಕೊಂಡು ಕೊಟ್ಟಿಗೆ ಕೆಲಸ ಮಾಡ್ಕೊಂಡು ಆ ರೀತಿ ಇತ್ತು. ಈಗ ಹಾಗಿಲ್ಲ, ಅವರನ್ನು ಕೂಡ ಮೇನ್ ಸ್ಟ್ರೀಮಿಗೆ ಹೋಗುವಂತ ಅವಕಾಶಗಳು ಹೆಚ್ಚಾಗಿ ಸಿಕ್ಕಿದ್ರಿಂದಾಗಿ ಅಂತ ತೊಂದರೆ ಏನಿಲ್ಲ ಮೇಡಮ್, ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು.
ರಾಜಕೀಯ ಮಹತ್ವಾಕಾಂಕ್ಷೆ ಇದೆಯಾ?
ಇದೆ, ಅವಕಾಶ ಸಿಕ್ಕಿದ್ರೆ.
ಇದೆ. ನೆಕ್ಸ್ಟ್ ಝಡ್ ಪಿ ಅಥವಾ ಎಂ ಎಲ್ ಎ ಸೀಟಿನ ಆಕಾಂಕ್ಷಿನ?
ಹಾಗೇನಿಲ್ಲ, ನಿಮ್ಗೆ ಗೊತ್ತಿದೆ ಈಗ ರಿಸರ್ವೇಶನ್ ಸಿಸ್ಟಮ್ ಈಗ ಮುಂದೆ ಬರ್ಬೋದು, thirty three percent reservation. Actually ಗ್ರಾಮ ಪಂಚಾಯತ್ ತಾಲೂಕ್ ಪಂಚಾಯತ್ಗಳಲ್ಲೆಲ್ಲ ಈಗಲೇ ಐವತ್ತು ಪರ್ಸೆಂಟ್ ಅವಕಾಶಗಳಿದೆ ಮಹಿಳೆಯರಿಗೆ. ನೀವು ಯಾವುದೇ ಈಗ ನಮ್ಮ ಭಟ್ಕಳದ ಹದಿನಾರು ಗ್ರಾಮ ಪಂಚಾಯತಲ್ಲಿ ನೋಡಿದ್ರೆ ಸಾಧಾರಣ ಒಂಬತ್ತಕ್ಕೂ ಹೆಚ್ಚು ಗ್ರಾಮ ಪಂಚಾಯತಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಹಿಳೆಯರೇ ಇದ್ದಾರೆ. ಅಂದ್ರೆ ರಾಜಕೀಯದಲ್ಲಿ ಮಹಿಳೆಯರಿದ್ದಾರೆ. ಆ ಶಾಸಕರಾಗಿ ಆಗ್ಲಿ ಸಂಸದರಾಗಿ ಆಗ್ಲಿ ಅವಕಾಶಗಳು ಸ್ವಲ್ಪ ಕಡಿಮೆ ಇದೆ. ಯಾಕಂತ ಹೇಳಿದ್ರೆ ನಾವು ಈಗ ನೋಡಿ ತರ್ಟಿ ತ್ರೀ ಪರ್ಸೆಂಟ್ ಬರ್ತದೆ ಅಂತ ಹೇಳಿ ಹೇಳಿ ಆ ಕಾನೂನು ಇಂಪ್ಲಿಮೆಂಟ್ ಆಗ್ತದೆ ಅನ್ನೋದಕ್ಕೋಸ್ಕರನೇ ಆ ಈಗ ಯಾವ ರೀತಿಯಾಗಿದೆ ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ರಾಜಕೀಯದಲ್ಲಿದ್ದಾರೆ. ನಾನು ಹತ್ತು ಹದಿನೈದು ವರ್ಷದ ಹಿಂದೆ ರಾಜಕೀಯಕ್ಕೆ ಬಂದಾಗ ನಮ್ಮ ಭಟ್ಕಳದಲ್ಲಿ ನಾವೊಂದ್ ನಾಲ್ಕು ಜನ ಮಹಿಳೆಯರು, ನಾಲ್ಕೇ ಜನ. ಏನೇ ಮೀಟಿಂಗ್ ಇದ್ರೂ ಅದು ಸ್ವಚ್ಛತಾ ಕಾರ್ಯ ಇರ್ಲಿ ಮತ್ತೊಂದಿರ್ಲಿ ಮಗದೊಂದಿರ್ಲಿ, ಯಡಿಯೂರಪ್ಪನವ್ರು ಬರ್ತಾ ಅಥವಾ ನಮ್ಮ ರಾಜಕೀಯ ನಾಯಕರುಗಳು ಬರ್ತಾರೆ ಅಂತ ಹೇಳಿದ್ರೆ ನಾವೇ ನಾಲ್ಕು ಜನ ಇರ್ತಿದ್ವಿ. ಈಗ ನಲವತ್ತು ಜನ ಆಗಿದ್ದೇವೆ. ಅಂದ್ರೆ ರಾಜಕೀಯದಲ್ಲೂ ಕೂಡ ಮಹಿಳೆಯರು ಬರ್ತಾ ಇದ್ದಾರೆ. ಯಾಕಂದ್ರೆ ಅವಕಾಶಗಳು ತೆರ್ಕೊಳ್ತಾ ಇದೆ ಒಂದು. ಇನ್ನೊಂದು ಈ ಮೂವತ್ಮೂರು ಪರ್ಸೆಂಟ್ ಬರುವುದರಿಂದಾಗಿ ಈಗ ನಮ್ಮ ರಾಜ್ಯದ ಮಹಿಳಾ ಮೋರ್ಚಾ, ನಾನೀಗ ಮಹಿಳಾ ಮೋರ್ಚಾ ಅಧ್ಯಕ್ಷ ಆಗಿ ಹೇಳ್ತೇನೆ, ನಮ್ಮ ರಾಜ್ಯದ ಸಂಘಟನಾತ್ಮಕವಾಗಿ ಮೂವತ್ನಾಲ್ಕು ಏನು ಜಿಲ್ಲೆಗಳಾಗಿ ಮಾಡಿದ್ದಾರೆ ಸಂಘಟನಾತ್ಮಕ ಜಿಲ್ಲೆ. ಅದ್ರಲ್ಲಿ ಎಲ್ಲರೂ ಕೂಡ ಕ್ವಾಲಿಫೈಡ್ ಇದ್ದಾರೆ ಮೇಡಮ್. ನೀವು ಆಶ್ಚರ್ಯ ಪಡ್ತೀರಿ, ಹದಿನೆಂಟು ಜನ ಡಾಕ್ಟರ್ಸ್ ಇದ್ದಾರೆ, ಲೇಡೀಸ್ ಮಹಿಳಾ ಅಧ್ಯಕ್ಷರು.
ಹ್ಮ್ ಹ್ಮ್ ಹ್ಮ್
ಈಗ ನಾನ್ ಜಿಲ್ಲಾಧ್ಯಕ್ಷ ಆಗಿ uttarakannada ಇದ್ದಾಗೆ ಬೇರೆ ಬೇರೆ ಜಿಲ್ಲೆಗಳೆಲ್ಲ ಇದ್ದಾರಲ್ಲ, ಹದಿನೆಂಟು ಜನ ಡಾಕ್ಟರ್ಸ್ ಇದ್ದಾರೆ, ಇಬ್ರು ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರೆ. ಯಾಕಂದ್ರೆ ಅವರಿಗೂ ಗೊತ್ತಿದೆ ಮುಂದೊಂದ್ ದಿವಸ ನಮಗೂ ಒಂದು ಅವಕಾಶ ಸಿಗ್ತದೆ ಅಂತ ಹೇಳಿ. ಹಾಗೆ ಅವಕಾಶದ ಬಾಗಿಲು ತೆರೆದಾಗ ಖಂಡಿತ ನಾನು ಅದಕ್ಕೆ ಆಕಾಂಕ್ಷಿಣೀಯ.
ಸಿಗ್ಲಿ ಮೇಡಮ್.
ಆದ್ರೆ ಏನಂತ ಹೇಳಿದ್ರೆ ನನ್ನ ಈಗ ಇವಾಗಿನ ಅಟ್ ಪ್ರೆಸೆಂಟ್ ಮನಸ್ಥಿತಿ ಹೇಗಿದೆ ಅಂದ್ರೆ, ಆದಷ್ಟು ಸಾಮಾಜಿಕವಾಗಿ ಕೆಲಸಗಳಲ್ಲಿ ತೊಡಗಿಸ್ಕೊಂಡು ಒಂದಿಷ್ಟು ಜನರಿಗೆ ನನ್ನಿಂದ ಏನು ಮಾಡ್ಲಿಕ್ಕೆ ಆಗ್ತದೆ ಅದನ್ನ ಮಾಡ್ಕೊಳ್ತಾ ಹೋಗುದು. ಯಾಕಂತ ಹೇಳಿದ್ರೆ ಈಗ ನೀವು ಹೇಳಿದ್ರಿ ಎಜುಕೇಶನ್ ಸಿಸ್ಟಮ್ಮು ನಮ್ಮ ನಮ್ಮ ಭಟ್ಕಳದಲ್ಲಿ ನಾ ನಾನು ಆಕ್ಚುಲಿ ಸೌತ್ ಕೆನರಾ ಬೆಳೆದವಳು. ಅಲ್ಲಿನ ಎಜುಕೇಶನ್ ಸಿಸ್ಟಮು ಇಲ್ಲಿದು ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ.
ಡಿಫ್ರೆನ್ಸ್.
ಮತ್ತೆ ಇಲ್ಲಿ ಹೆಣ್ಣು ಮಕ್ಕಳಿಗೆ ಈಗ್ಲೂ ಕೂಡ ಅವ್ರನ್ನ ಹೊರಗಡೆ ಕಳಿಸ್ಲಿಕ್ಕೆ ಸ್ವಲ್ಪ ಹಿಂಜರಿಕೆ ಇದೆ. ತಮ್ಗೆ ಗೊತ್ತಿದೆ, ತಾವು ಇಲ್ಲಿಯವರೇ, ಇಲ್ಲಿ ಇದಿದೆ, ಡಿಗ್ರಿ ಮಾಡ್ತಾರೆ, ಮಗಳಿಗೆ ಡಿಗ್ರಿ ಕಲಿಸ್ತಾರೆ, ಡಿಗ್ರಿ ನಂತರ ಪಟ್ಟ ಒಂದ್ ವರ್ಷನ ಎರಡು ವರ್ಷದಲ್ಲಿ ಮದುವೆ ಮಾಡಿ ಬಿಡ್ತಾರೆ.
ಹೌದು
ಅಲ್ಲಿ ಹಾಗಿಲ್ಲ, ಅಲ್ಲಿ ಮದುವೆ ಡಿಗ್ರಿ ಮುಗೀತು ಅಂದ್ರೆ ಹೈಯರ್ ಎಜುಕೇಶನ್ಗೂ ಆಸ್ಪದ ಕೊಡ್ತಾರೆ, ಅಥವಾ ಜಾಬ್ ಮಾಡು ಅಂತ ಹೇಳಿ ಎಲ್ಲಾರು ಕಳಿಸ್ತಾರೆ. ಇಲ್ಲಿ ಈಗೀಗ ಬದಲಾವಣೆ ಆಗ್ತಿದೆ. ಹಾಗಾಗಿ ಆ ನಾನು ಒಂದಿಬ್ರು ಮಕ್ಕಳನ್ನ ಕಳೆದ ಒಂದು ನಾಲ್ಕು ವರ್ಷದ ಹಿಂದೆ ದತ್ತು ತಕೊಂಡು ಎಂ ಬಿ ಎ ಮಾಡಿದ್ದೇನೆ. ಆ ಮಕ್ಕಳಿಗೆ ಚೆನ್ನಾಗಿ ಓದ್ಕೊಂಡು ನಾನು ಅವ್ರಿಗೆ ಹೇಳಿದೆ, ಅವರು ನನಗೆ ಖುಷಿ ಆಗ್ತದೆ ಮೇಡಮ್. ಯಾಕಂತ ಹೇಳಿದ್ರೆ ಒಬ್ರಿಗೆ ನಾವು ಹಣ ಕೊಟ್ಟು ಸಂತೃಪ್ತಿ ಮಾಡ್ಲಿಕ್ಕೆ ಆಗುದಿಲ್ಲ, ವಿದ್ಯೆ ಕೊಟ್ಟು ಅವರನ್ನ ಸಶಕ್ತರಾಗಿ ಮಾಡಿದ್ರೆ ಅವರೊಂದ್ ನಾಲ್ಕು ಜನಕ್ಕೆ ಕೊಡ್ತಾರೆ.
ಹೌದು.
ಆ ಮಕ್ಳಿಗೆ ನಾನು ಹೇಳಿದೆ, ನನ್ಗೆ ಅದು ಖರ್ಚಾಗಿದ್ದು ಕೊಡ್ಲಿಕ್ಕೆ ಬಂದ್ರು ಆ ಮಕ್ಳು. ನಾ ಹೇಳಿದೆ, ಇಲ್ಲ ನೀವು ಬೇರೆ ಮಕ್ಕಳು ಯಾರು ಕಷ್ಟದಲ್ಲಿದ್ದಾರೆ ನಿಮ್ಗೆ ಗೊತ್ತಿರ್ತದೆ, ನಿಮ್ಮ ಅಕ್ಕಪಕ್ಕದ ಮನೆಯಲ್ಲಿ ಏನು ಕಷ್ಟ ಅಂತವ್ರಿಗೆ ಸಹಾಯ ಮಾಡಿ ಅಂತ ಹೇಳಿ. ಈಗ ಕಳೆದ ವರ್ಷನೂ ನಾನೊಂದು ಮೂರು ಮಕ್ಕಳು ಹೆಣ್ಮಕ್ಳನ್ನ, ವಿಶೇಷವಾಗಿ ಹೆಣ್ಮಕ್ಳಿಗೆ ನಾನು ಎಂ ಬಿ ಎ ಮಾಡ್ತಾ ಇದ್ದಾರೆ. ಒಬ್ಳು ಎಂ ಬಿ ಎ, ಒಬ್ಳು ಸಾಫ್ಟ್ವೇರು, ಮತ್ತೊಬ್ಳು ಮತ್ತೊಬ್ಳು ಕೂಡ ಇಂಜಿನಿಯರಿಂಗ್ ಆರ್ಕಿಟೆಕ್ಟ್ ಇದು ಮಾಡ್ತಾ ಇದ್ದಾರೆ ಮಂಗಳೂರಲ್ಲಿ. ಆರ್ಥಿಕವಾಗಿ ಪಾಪ ಸ್ವಲ್ಪ ಕಷ್ಟ ಇದೆ ಅವರಿಗೆ, ತಂದೆ ಇಲ್ಲ. ಆ ಮೂರು ಮಕ್ಕಳನ್ನು ದತ್ತು ತಗೊಂಡು ತೆಗೆದುಕೊಂಡು ಅವರಿಗೆ ವಿಶೇಷವಾಗಿ ಅವರಿಗೆ ಎಲ್ಲ ಖರ್ಚನ್ನು ಆಲ್ಮೋಸ್ಟ್ ಎಲ್ಲದನ್ನು ನಾನು ಇದು ಮಾಡ್ತಾ ಇದ್ದೀನಿ. ಅದೊಂದು ಖುಷಿ ಇದೆ. ಯಾಕಂತ ಹೇಳಿದ್ರೆ ಒಂದು ದೇವರು ನಮ್ಗೆ ಕೊಟ್ಟದನ್ನ ನಾವು ಕೊಟ್ಟಾಗ, ಬೇರೆಯವ್ರಿಗೆ ಕೊಟ್ಟಾಗ ನಮ್ಗೂ ಅದೊಂದು ಸಂತೃಪ್ತಿ ಇರುತ್ತೆ, ಆ ದೇವರಿಗೂ ಕೂಡ ಅನ್ಸುತ್ತೆ, ಹಾ ಇವಳಿಗೆ ಇನ್ನಷ್ಟು ಕೊಡೋಣ ಅಂತ ಹೇಳಿ.
ಹ್ಮ್
ಹಾಗಾಗಿ ಅಂತ ವಿಶೇಷವಾಗಿ ಮುಂದಿನ ದಿವಸದಲ್ಲಿ ಒಂದ್ ವೇಳೆ ನನಗೆ ಅವಕಾಶಗಳು ಒದಗಿ ಬಂದ್ರೆ ವಿಶೇಷವಾಗಿ ಮಹಿಳೆಯರ, ಇಲ್ಲಿನ ಮಹಿಳೆಯರನ್ನ ಇನ್ನೂ ಕೂಡ ಹೆಚ್ಚಿನ ಮೇನ್ ಸ್ಟ್ರೀಮ್ಗೆ ತರುವಂತ ಕೆಲಸ ಮಾಡ್ಬೇಕು ಅನ್ನೋ ಆಸೆ ಇದೆ ಮೇಡಮ್.
ಖುಷಿ ಆಗ್ತಾ ಇದೆ. ಅಂದ್ರೆ ಆ, ಈಗಿನ ಕಾಲದಲ್ಲಿ ಒಂದ್ ರೂಪಾಯಿಯನ್ನು ಆ ಕಡೆ ಈ ಕಡೆ ಮಾಡ್ಲಿಕ್ಕೆ ಒಪ್ಪದೇ ಇರುವಂತ ಮಹಿಳೆಯರನ್ನು ನಾವು ನೋಡಿದ್ದೇವೆ. ಅಂಥದ್ರಲ್ಲಿ ಆ, ಒಂದು ಅಷ್ಟು ಉನ್ನತ ವಿದ್ಯಾಭ್ಯಾಸವನ್ನು ನೀವು ಬೇರೆ ಹೆಣ್ಮಕ್ಳಿಗೆ ಕೊಡ್ತಾ ಇದ್ದೀರಾ ಅಂತಂದ್ರೆ ಒಂಥರ ಕೇಳಲಿಕ್ಕೆ ಖುಷಿ ಆಗ್ತದೆ.
ಅದು ಯಾಕೆಂದ್ರೆ ಮೇಡಮ್ ನನಗೆ ಗೊತ್ತು, ನಾನು ಆ ಹೇಳ್ತಾರೆ ಇತಿಹಾಸ ಗೊತ್ತವರು ಇತಿಹಾಸವನ್ನು ಸೃಷ್ಟಿ ಮಾಡ್ತಾರೆ ಅಂತ ಹೇಳಿ.
ಹ್ಮ್
ಅದು ರಾ ನಾವ್ ಅನ್ಕೋಬಹುದು ಇತಿಹಾಸ ಅಂದ್ಕೂಡ್ಲೆ ರಾಜ್ಯದ ಇತಿಹಾಸನೋ ಅಥವಾ ರಾಷ್ಟ್ರದ, ಹಾಗಲ್ಲ, ನಮ್ಮದು ಒಂದು ಇತಿಹಾಸ ಅಂತ ಇರ್ತದೆ.
ಹ್ಮ್
ನಾನು ಈಗ ನನ್ನ ಇತಿಹಾಸ ಏನು, ನಾನು ಹಿಂದೆ ಹೇಗಿದ್ದೆ, ನಾ ನಾನು ಕೂಡ ನಾನು ಹೇಳ್ದಾಗೆ ಮಧ್ಯಮ ವರ್ಗದಲ್ಲೇ ಬೆಳೆದವಳು. ನಾನು ಓದುವಾಗ ನಾನು ಪಟ್ಟ ಕಷ್ಟ, ನನಗೆ ಹೆಲ್ಪ್ ಮಾಡಿದವರು ಎಷ್ಟೋ ಜನ ಇದ್ದಾರೆ, ಅದ್ರಲ್ಲಿ ಮುಚ್ಚುಮರೆ ಏನಿಲ್ಲ.
ಹ್ಮ್
ತುಂಬಾ ನಾನು ಗ್ರಾಜುಯೇಷನ್ ಮಾಡುವಾಗ, ಪಿ ಜಿ ಮಾಡುವಾಗ ತುಂಬಾ ಜನ ನನಗೆ ಹೆಲ್ಪ್ ಮಾಡಿದ್ದಾರೆ, ನಾನು ಬಿ ಎಡ್ ಮಾಡುವಾಗ. ಸೊ ನನಗೆ ಮತ್ತೆ ಮತ್ತೆ ಇನ್ನೂ ಒಂದು ವಿಶೇಷ ಅಂದ್ರೆ, ನಾನು ಡಿಗ್ರಿ ಆದ ಕೂಡಲೇ ಒಂದ್ ಎರಡು ವರ್ಷ ಒಂದ್ ಕಡೆ ಕೆಲಸ ಮಾಡಿದ್ದೆ, ಪ್ರೈವೇಟ್ ಆಗಿ ಅಕೌಂಟ್ಸ್ ಆಗಿ ಕೆಲಸ ಮಾಡಿದ್ದೆ. ಅಲ್ಲಿನ ಏನು ಮಾಲಕರಿದ್ದಾರೆ ಅವರು ತುಂಬಾ ಒಳ್ಳೆಯವರು. ಅವರು ಹೆಸರು ಹಾಗೆ ಸತ್ಯನಾಥ ಅಂತಿತ್ತು, ತುಂಬಾ ಒಳ್ಳೆ ಮನುಷ್ಯ. ಅವರು ನನಗೆ ನನ್ನ ಪಿ ಜಿಗೆಲ್ಲ ತುಂಬಾ ಹೆಲ್ಪ್ ಮಾಡಿದ್ರು. ಅವ್ರು ನಂಗೆ ಸ್ಫೂರ್ತಿ. ಯಾಕಂತ ಹೇಳಿದ್ರೆ ಅವರು ಹೇಳ್ತಿದ್ರು, ಒಂದ್ ಏನು ನಮ್ಮ ಜೊತೆಗೆ ನಿನ್ನ ನಾಳೆ ನಿನ್ ಜೊತೆ ಕೆಲಸ, ನೀನು ಒಂದ್ ವ್ಯಕ್ತಿ ಆಗ್ತೀಯ, ಒಂದು ಉದ್ಯಮವನ್ನ ಏನೋ ಮಾಡ್ತೀಯ, ಆವಾಗ ಆ ಕೆಲಸಗಾರನ್ ನೀನ್ ನಿನ್ ಮಕ್ಳ ತರ ನೋಡ್ಕೊ, ಆ ಮಕ್ಳು ಯಾವಾಗ್ಲೂ ನಿನ್ನ ನೆನ್ಪಿಟ್ಕೊಳ್ತಾರೆ. ನಾನು ಈಗ್ಲೂ ಅವ್ರ ನೆನ್ಪಿಟ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಅವರು ಆದರ್ಶಗಳು, ಅವರು ನಮ್ಗೆ ಮಾಡಿದ ಸಹಾಯ. ಅವರು ಸ್ವಾರ್ಥಿಯಾಗಿದ್ದಿದ್ರೆ ನಾ ತನ್ನ ಹತ್ರನೇ ಕೆಲ್ಸಕ್ಕಿರ್ಲಿ ಅಂತ ನಾನು ಕೂತ್ಕೋಬೋದಿತ್ತು. ನಾನು ಬಿ ಎಡ್ ಬರಿತಾ ಇದ್ದೀನಿ ಅಂದ್ರು ಕೂಡ ನಿಂದೆಲ್ಲ ಖರ್ಚು ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ಆ ಟೈಮಲ್ಲಿ ಅರವತ್ತೆಪ್ಪತ್ತು ಸಾವಿರನು ಕೊಟ್ಟವರು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ.
ಹ್ಮ್ ಹ್ಮ್
ಸೊ ನನಗೆ ಈಗ ಏನಂತ ಹೇಳಿದ್ರೆ ದೇವ್ರು ನನಗೇನೋ ಒಂದಿಷ್ಟು ಕೊಟ್ಟಿದ್ದಾನೆ, ಅದ್ರಲ್ಲಿ ಒಂದು ನಾಲ್ಕು ಜನ ಬೆಳೆದ್ರೆ ಆ ಮಕ್ಕಳು ಏನಿಲ್ಲ ನನ್ ನೆನ್ಪಿಟ್ಕೊಳ್ತಿದ್ರು ಒಂದ್ ನಾಲ್ಕು ಜನರಿಗೆ ಹೆಲ್ಪ್ ಮಾಡ್ತಾರಲ್ಲ, ಆ ಆ ಒಳ್ಳೆಯತನ.
ಹೌದು.
ಹಾಗಾಗಿ ಕಷ್ಟ ಅನ್ನೋದು ಗೊತ್ತಿದ್ದವ್ರಿಗೆ ಮಾತ್ರ ಇನ್ನೊಬ್ಬರ ಕಷ್ಟ ಬೇಗ ಅರ್ಥ ಆಗ್ತದೆ ಅನ್ನೋದು ನನ್ನ ಅನಿಸಿಕೆ.
ಹ್ಮ್ ಅರ್ಥ ಆಗ್ತದೆ. ಮಹಿಳೆಯೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂತ ಸುಮ್ನೆ ಹೇಳಿಲ್ಲ. ಈ ಉದಾಹರಣೆಗಳು ನೋಡಿದಾಗ ಮಹಿಳೆಯರು ಸಾಧನೆ ಮಾಡಿ ಮತ್ತೊಂದಷ್ಟು ಜನರನ್ನ ಮುಂದ್ ತರುವಾಗ ಅನಿಸ್ತದೆ, ಹಿರೀಕರು ಸುಮ್ಮನೆ ಗಾದೆಯನ್ನ ಬರ್ದ ಇಟ್ಟು ಹೋಗ್ಲಿಲ್ಲ ಅಂತ.
ಹೇಳಲಿಲ್ಲ ಹೇಳ. ಹೌದೌದು, ನಿಜ ನಿಜ ಮೇಡಮ್. ಗಾದೆ, ಹೌದೌದು ಹೌದು.